ಪ್ರಯತ್ನ ನಿರಂತರವಾಗಿರ್ಲಿ, ಖಂಡಿತ ಯಶಸ್ಸು ನಿಮಗೆ ಸಿಕ್ಕೇ ಸಿಗ್ತದೆ. ಇವತ್ತು ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ, ನಾಳೆ ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ. ಸೋಲು ಗೆಲುವಿನ ಭಾಗ. ಒಬ್ರು ಸೋಲ್ಬೇಕಾಗ್ತದೆ, ಇನ್ನೊಬ್ರು ಗೆಲ್ಬೇಕಾಗ್ತದೆ. ಕ್ರೀಡೆಯಲ್ಲೂ ಸೋಲ್ಬೇಕಾಗ್ತದೆ, ಎಲ್ಲ ರಂಗದಲ್ಲೂ ಕೂಡ ಸೋಲ್ಬೇಕಾಗ್ತದೆ, ರಾಜಕೀಯದಲ್ಲೂ ಸೋಲ್ಬೇಕಾಗ್ತದೆ, ಗೆಲ್ಬೇಕಾಗ್ತದೆ. ಆದ್ರೆ ಪ್ರಯತ್ನಗಳು ನಡೀತಾ ಇರಬೇಕಾಗ್ತದೆ. ಆ ಪ್ರಯತ್ನಗಳು ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಫಲ ನೀಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಪ್ರಯತ್ನ ನಿರಂತರವಾಗಿರ್ಲಿ, ಖಂಡಿತ ಯಶಸ್ಸು ನಿಮಗೆ ಸಿಕ್ಕೇ ಸಿಗ್ತದೆ. ಇವತ್ತು ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ, ನಾಳೆ ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ. ಸೋಲು ಗೆಲುವಿನ ಭಾಗ. ಒಬ್ರು ಸೋಲ್ಬೇಕಾಗ್ತದೆ, ಇನ್ನೊಬ್ರು ಗೆಲ್ಬೇಕಾಗ್ತದೆ. ಕ್ರೀಡೆಯಲ್ಲೂ ಸೋಲ್ಬೇಕಾಗ್ತದೆ, ಎಲ್ಲ ರಂಗದಲ್ಲೂ ಕೂಡ ಸೋಲ್ಬೇಕಾಗ್ತದೆ, ರಾಜಕೀಯದಲ್ಲೂ ಸೋಲ್ಬೇಕಾಗ್ತದೆ, ಗೆಲ್ಬೇಕಾಗ್ತದೆ. ಆದ್ರೆ ಪ್ರಯತ್ನಗಳು ನಡೀತಾ ಇರಬೇಕಾಗ್ತದೆ. ಆ ಪ್ರಯತ್ನಗಳು ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಫಲ ನೀಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ.